thank mm -hmm. you ವ್ಯರ್ಥ ಆಗ್ತದೆ ನೀವು ಇದನ್ನು ಹೇಳ್ಬೋದು ಸಿಟಿ ರವಿಯವರ ಹೇಳಿಕೆಗಳ ಬಗ್ಗೆ ಮತ್ತು ಅವರ ಬಂಧನ ಬಗ್ಗೆ ಈಗಾಗಲೇ ಇಡೀ ರಾಜ್ಯದಲ್ಲೇ ಚರ್ಚೆ ಆಗುತ್ತೆ ಸಿಟಿ ರವಿ ಬಗ್ಗೆದು ನಾನು ಭಾಳ ಹತ್ತಿರನ ಮುಗಿದಂಥ ವ್ಯಕ್ತಿ ಒಂದು ಸಂಘಟನೆಯನ್ನು ಮತ್ತು ಶಿಸ್ತುಬದ್ಧವಾಗಿ ಸಂಘಟನೆಯಲ್ಲಿ ತಮ್ಮನ್ನೇ ತೋರಿಸಿದಂಥ ವ್ಯಕ್ತಿ ಸಿ ಟಿ ರವಿಯವರು ಮತ್ತು ನಮ್ಮ ದೇಶದ ಸಂಸ್ಕೃತಿ ಪರಂಪರೆ ಆ ರೀತಿಯಲ್ಲಿ ನಡ್ಕೊಳ್ಳೋಂಥ ವ್ಯಕ್ತಿ ಸಿಟಿ ರವಿಯವರು ಮತ್ತು ಯಾವುದೇ ಒಂದು ವಿಚಾರವಾಗಿ ಸ್ಪಷ್ಟತೆ ಇರುವಂಥ ವ್ಯಕ್ತಿ ಇನ್ನು ವಿಧಾನ ಪರಿಷತ್ನಲ್ಲಿ ಏನೋ ಕಲಾಪದಲ್ಲಿ ಏನೋ ಕೆಲವೊಂದು ಶಬ್ದಗಳ ಪ್ರಯೋಗ ಆಯಿತು ಅದನ್ನು ಅವರು ತಕ್ಷಣವೇ ಡಿನೈ ಮಾಡಿದ್ದಾರೆ ಆ ರೀತಿ ನಾನು ಹೇಳಿಲ್ಲ ಅನ್ನುವಂಥದ್ದು ಅಷ್ಟು ಆದ ಮೇಲೂ ಸಹಿತ ಮತ್ತೊಂದು ಕಡೆ ಕಂಪ್ಲೇಂಟ್ ಆಗಿದೆ ಕಂಪ್ಲೇಂಟ್ ಆದಮೇಲೆ ಎಟ್ಲೀಸ್ಟು ಅದು ಹೇಳಿಕೆ ಅವರು ಮಾಡಿದವರು ಇಲ್ಲೋ ಯಾವ ರೀತಿ ಹೇಳಿದರು ಇದೆಲ್ಲೋ ಬಗ್ಗೆ ಒಂದು ಇನ್ವೆಸ್ಟಿಗೇಷನ್ ಆಗುತ್ತೆ ಯಾವುದೋ ಒಂದು ಕಂಪ್ಲೇಂಟ್ ಬಂದಾಗ ಐ ಆರ್ ನ್ಯಾಚುರಲ್ ಎಫ್ ಐ ಆರ್ ಫೈಲ್ ಮಾಡ್ತಾರೆ ಫಸ್ಟ್ ಇನ್ಫಾರ್ಮೇಶ್ ರಿಪೋರ್ಟ್ ಫೈಲ್ ಮಾಡ್ತಾರೆ ಫೈಲ್ ಆದಮೇಲೆ ಆ ಒಂದು ಕಂಪ್ಲೇಂಟ್ನಲ್ಲಿ ಇರುವಂಥ ವಿಚಾರಗಳ ಬಗ್ಗೆ ಸತ್ಯಾಸತ್ಯದ ಬಗ್ಗೆ ಒಂದಿಷ್ಟು ಇನ್ವೆಸ್ಟಿಗೇಷನ್ ಆಗಬೇಕಲ್ಲ ಈ ಆಡಿಯೋ ವಿಡಿಯೋ ಬಗ್ಗೆ ಅದನ್ನ ಒಂದು ಎಕ್ಸ್ಪರ್ಟ್ ಇದರಿಂದ ರಿಪೋರ್ಟ್ ತಗೋಬೇಕು ಅದು ಯಾವುದೂ ತೊಗೊಳ್ಲಾರ್ದೇ ಕೇವಲ ಒಬ್ಬರು ಮಂತ್ರಿಗಳು ಕಂಪ್ಲೇಂಟ್ ಕೊಟ್ಟಿದ್ದಾರ ಆಧಾರ ಮೇಲೇ ಎಫ್ ಐ ಆರ್ ಫೈಲ್ ಮಾಡಿ ತಕ್ಷಣವೇ ಅವನ್ನ ಅರೆಸ್ಟ್ ಮಾಡುವಂಥದ್ದು ಏನಿದೆಲ್ಲ ಇದನ್ನು ನಾನು ಖಂಡಿಸ್ತಾ ಇದ್ದೀನಿ ಇದನ್ನು ಖಂಡಿಸ್ತಾ ಇದ್ದೀನಿ ಮತ್ತು ಯಾವ ರೀತಿ ಟ್ರೀಟ್ಮೆಂಟು ಪೊಲೀಸರ ದಬ್ಬಾಳಿಕೆ ಮತ್ತು ವೈಯಕ್ತಿಕವಾಗಿ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಒಂದು ತೊಂದರೆ ಕೊಡುವಂಥ ಕೆಲಸ ಸಿ ಟಿ ಅವರ ಮೇಲೆ ಸರ್ಕಾರದಿಂದ ಆಗ್ತಾಯಿದೆ ಆ ಹಿನ್ನೆಲೆಯಲ್ಲಿ ಈಗ ಅದೇ ಸಿ ಟಿ ಅವರು ಪ್ರತಿ ದೂರನ್ನು ಕೊಟ್ಟಿದ್ದಾರೆ ನನ್ನ ಮೇಲೆ ಹಲ್ಲೆ ಮಾಡಲಿಕ್ಕೆ ಬಂದರು ಅಂತಾರೆ ಮತ್ತು ನಿನ್ನೆ ನಾನು ಟಿ ವಿಲಿ ನೋಡ್ತಾ ಇದ್ದೆ ಕೆಲವರಿಗೆ ಬಹುಶಃ ಅಲ್ಲಿ ಪೊಲೀಸರು ಸಿಬ್ಬಂದಿ ಇರದೇ ಇದ್ದರೆ ಸೆಕ್ಯೂರಿಟಿ ಇರದೇ ಇದ್ದರೆ ಹೋಗಿ ಅವ್ರ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡುವಂಥದ್ದು ಹಾಕಿದೆ ಚಿಟಿಗಳು ಆ ರೀತಿ ಅವ್ರು ಹೋಗಿ ಅಟ್ಯಾಕ್ ಮಾಡುವಂತ ಪರಿಸ್ಥಿತಿ ಇದ್ದದ್ದು ನಾನು